ಅಥವಾ ನಾಗಾಲ್ಯಾಂಡ್ ತಗೊಳ್ಳಿ, ಅಥವಾ ಬೇರೆ ಯಾವುದೇ ರಾಜ್ಯ, ಕರ್ನಾಟಕನೇ ತಗೊಳ್ಳಿ. ಕರ್ನಾಟಕ ಯಡಿಯೂರಪ್ಪ ಮತ್ತು ಬೊಮ್ಮಾಯಿ ಅವ್ರ ಕಾಲದಲ್ಲಿ ಅದರ ಹಿಂದಿನ ಪಕ್ಷವನ್ನು ಸೋಲಿಸಿ ಅವರು ಬಂದಿದ್ರ? ಆದರೆ ನೀವು ಬಂದ ಮೇಲೆ ನಿಮ್ಮ ಆಡಳಿತಾತ್ಮಕ ನೆನಪಿಡುವಂಥ ಆಡಳಿತಾತ್ಮಕ ಹೆಜ್ಜೆಗಳೇನು, ಇದನ್ನ ಅವರು ಆನ್ಸರ್ ಮಾಡಬೇಕಾಗ್ತದೆ.
ಹೌದು.
ಇವಾಗ ಅವ್ರಿಗೆ ಬರ್ಬೋದು ಅವರು, ಅಂದರೆ ರೂಲಿಂಗ್ ಪಾರ್ಟಿ ಯಾವುದು ಕೇಂದ್ರದಲ್ಲಿದೆ, ಎಸ್ಪೆಷಲಿ ಕೇಂದ್ರದ ಕ್ಯಾಪಿಟಲ್ ಸಿಟಿಯಲ್ಲೇ ಅವರ ಅಧಿಕಾರ ಇದ್ದಾಗ.
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ. 40 ಕ್ಷೇತ್ರಗಳಲ್ಲಿ ಬಿಜೆಪಿ ಮುನ್ನಡೆ. ರಿಷಿ, ನೀವು ಹಾಗೆ ನೀವು ಸಂಪರ್ಕದಲ್ಲಿ. 40 ಕ್ಷೇತ್ರಗಳಲ್ಲಿ 28 ಕ್ಷೇತ್ರಗಳಲ್ಲಿ ಆಮ್ ಆದ್ಮಿ ಪಾರ್ಟಿ. ರಿಷಿ ಹೇಳಿದಂಥ ಒಂದು ಮಾತಿದೆಯಲ್ಲ, ಬಹಳ ಅದ್ಭುತವಾದಂಥ ಮಾತು. ನಿಮಗೆ ಆಡಳಿತ ಸಿಕ್ಕಂಥ ಸಂದರ್ಭದಲ್ಲಿ ನೀವೆಷ್ಟರ ಮಟ್ಟಿಗೆ ಗುರುತರವಾದಂಥ ಆಡಳಿತ ಮಾಡಿದ್ರಿ ಅಂತ ನೆನಪಿಟ್ಟುಕೊಳ್ಳುವಂಥ ಆಡಳಿತವನ್ನು ನೀವು ಕೊಡಲಿಲ್ಲ ಅಂತಂದ್ರೆ ನೆನಪಿಟ್ಟುಕೊಳ್ಳುವಂಥ ಸೋಲು ನಿಮಗೆ ಕಾದಿದೆ ಅಂತ ಅರ್ಥ ರಾಜಕಾರಣದಲ್ಲಿ.
ಹೌದು.
ರಿಷಿ, ಏನಂತೀರಿ?
ಹೌದು, ಈಗ ನೋಡಿ, ಈಗ ಸದ್ಯಕ್ಕೆ ನಮ್ಗೆ ಅನಿಸ್ಬೋದು ನಾವು ಇಮೋಷನಲ್ ವೋಟರ್ಸ್, ನಾವು ತಲೆ ಉಪಯೋಗಿಸೋದಿಲ್ಲ, ಹೃದಯದಿಂದ ವೋಟ್ ಹಾಕ್ತೀವಿ, ಅಥವಾ ನಮ್ಮ ಸೆನ್ಸೇಷನಲ್ ಇಶ್ಯೂಗಳ ಬಗ್ಗೆ ನಾವು ವೋಟ್ ಹಾಕ್ತೇವೆ ಅಂತ ಅನಿಸ್ಬೋದು. ಆದರೆ ಕೊನೆಗೂ ರಾಜ್ಯ ರಾಜಕಾರಣದಲ್ಲಿ ಅಥವಾ ರಾಷ್ಟ್ರ ರಾಜಕಾರಣದಲ್ಲಿ ಜನರಿಗೆ ಕಣ್ಣಿಗೆ ಕಾಣಿದ್ದು ಅವ್ರು ಮಾಡಿದ ಕೆಲಸ.
ನಿಜ ನಿಜ ನಿಜ
ನಾವಿವತ್ತು ಎಷ್ಟೋ ವರ್ಷಗಳಾದ್ಮೇಲೂ ನಜೀರ್ ಸಾಬ್ ಅವ್ರನ್ನ ಯಾಕೆ ನೆನೆಸ್ತೇವೆ ಕರ್ನಾಟಕದಲ್ಲಿ ಅಂದರೆ ಅವ್ರು ಮಾಡಿದ ಕೆಲಸ.
ನಿಜ ನಿಜ ನಿಜ.
ಈ ರೀತಿಯ ಆಡಳಿತಾತ್ಮಕ ಪ್ರಶ್ನೆಗಳಿಗೆ ಉತ್ತರ ಕೊಡುವಂಥ ಸರ್ಕಾರ ಅಲ್ಲಿ ಬರ್ತದ, ಅದು ನಮಗಲ್ಲ.
ಹ್ಞೂ ಹ್ಞೂ
ನಾನಂತೂ ಈಗೀಗ ಯಾವ ಪಕ್ಷಕ್ಕೂ ಯಾವ ನಾಯಕರಿಗೂ ಟೀಕೆ ಮಾಡೋದಿಲ್ಲ.
ಹ್ಞೂ
ನನ್ನ ಟೀಕೆ ಇರೋದು ಮತದಾರರ ಬಗ್ಗೆ ಮಾತ್ರ, ಮತ್ತು ನಾನು ಮಾಧ್ಯಮದವನಾಗಿರೋದ್ರಿಂದ ಮಾಧ್ಯಮದ ಬಗ್ಗೆ ಮಾತ್ರ.
ಹ್ಞೂ ಹ್ಞೂ
ಈ ಪ್ರಶ್ನೆಗಳನ್ನು ಅವ್ರು ಎದುರಿಸಬೇಕಾಗ್ತದೆ ಹೊರತು ಪೊಲಿಟಿಕಲ್ ಪ್ರಶ್ನೆಗಳನ್ನು ಅಲ್ಲ ಅನಿಸ್ತದೆ. Thank you.
ನಿಜ ನಿಜ.
Correct correct. ಮಾತನಾಡ್ತೀವಿ ಋಷಿಕೇಶ್ ಅವರೇ. ಬಹುಶಃ ರಂಗನಾಥ್ ಅವರೇ, ಒಂದು ವಿಚಾರ ನಾವಿಲ್ಲಿ ಗಮನಿಸಬೇಕು ಅಂತ ಅಂದ್ರೆ, ಇಲ್ಲಿ ಬಿಜೆಪಿ ಆಪ್ ಕೊಟ್ಟಿದ್ದಂತ ಯೋಜನೆಗಳೇನಿತ್ತು ಅದು ಯಾವುದನ್ನು ಕೂಡ ನಾವು ಹಿಂದಕ್ಕೆ ತಗೊಂಡ್ಬಿಡ್ತೀವಿ, ಅದಕ್ಕೆ ಬದಲಾಗಿ ಹೊಸದಾದಂತ ಯೋಜನೆಗಳನ್ನ ನಾವು ತರ್ತೀವಿ ಅನ್ನುವಂಥ ಒಂದು ವಿಚಾರವನ್ನು ಕೂಡ ಬಿಜೆಪಿ
ಹೇಳಿ ಬರ್ಬೋದು ಬೈ ಚಾನ್ಸ್ ಬಿಟ್ಟು ಬಂದರೆ,
ಹೌದು ಹೌದು.
ಪ್ರಸ್ತಾಪ ಮಾಡಿಲ್ಲ. ಯಾಕಂತಂದ್ರೆ ಆಪ್ನ ಯೋಜನೆಗಳು ಅಷ್ಟು ಬೇರೂರು ಬಿಟ್ಟಿದೆ ಅಲ್ಲಿ ದೆಹಲಿಯಲ್ಲಿ.
ಯಾಕಂದರೆ ಮತ್ತು ಇವತ್ತು ನಾನು ವರ್ಕಿಂಗ್ ಲಿಸ್ಟ್
ನಿಜ ನಿಜ
ಅದು ಸ್ಕೂಲ್ಗಳಿಗಾಗಿರ್ಬೋದು, ಆಮೇಲೆ ಹಾಸ್ಪಿಟಲ್ ವಿಚಾರವಾಗಿ ಆಗಿರ್ಬೋದು, ವಿದ್ಯುತ್ ವಿಚಾರವಾಗಿ ಆಗಿರ್ಬೋದು, ಸಾರಿಗೆ ವ್ಯವಸ್ಥೆಗೆ
ಕಳಿಸು.
ನಿಜ.
ಸಂಬಂಧಪಟ್ಟಾಗೆ ಮಹಿಳೆಯರಿಗೆ ಕೊಟ್ಟಿರುವಂತಹ ವ್ಯವಸ್ಥೆಗಳಾಗಿರ್ಬೋದು, ಜೊತೆಗೆ ನೀರಿನ ವ್ಯವಸ್ಥೆ ಆಗಿರ್ಬೋದು. ಬಟ್ ಅದಕ್ಕೆ ಬದಲಾಗಿ ಇನ್ನೊಂದಷ್ಟು ಆಡ್ ಅಪ್ ಮಾಡ್ತೀವಿ ಅನ್ನುವಂಥದ್ದನ್ನ ಬಿಜೆಪಿ ಘೋಷಣೆ ಇತ್ತು ಕೂಡ ಯಾವುದನ್ನು ಕೂಡ ಹಿಂದೆ ತೆಗೆದುಕೊಳ್ತೀವಿ ಅನ್ನುವಂಥದ್ದು ಹೇಳದೇ ಇರುವಂಥದ್ದು ಬಹುಶಃ ಮತದಾರರಿಗೆ ಆಪ್ನ ಯೋಜನೆಗಳು ಇರುತ್ತೆ, ಇವರಿಗೊಂದು ಅವಕಾಶ ಕೊಡೋಣ ಅನ್ನುವಂಥ ರೀತಿಯಲ್ಲಿ ಬಹುಶಃ ಜನರಲ್ ಒಂದು ಯೋಚನೆ ಮಾಡೋದಕ್ಕೆ ಕಾರಣ ಆಯ್ತಾ ಅಂತ.
ಖಂಡಿತವಲ್ಲ, ಖಂಡಿತವಲ್ಲ. ಇದೆಲ್ಲದೂ ಕೂಡ ಏನು ಅಂತಂದ್ರೆ ಎಷ್ಟರ ಮಟ್ಟಿಗೆ ಇವ್ರಿಗೆ ಗೊತ್ತಾಗ್ಬಿಡ್ತು ನೋಡಿ, ನಾವು ಬಹಳ ವಿಭಿನ್ನವಾಗಿ ಹೋಗ್ತೀವಿ ಅಂತಂದ್ರೆ ಇವೆಲ್ಲ ವರ್ಕೌಟ್ ಆಗಲ್ಲ.
ಹೌದು
ಏನು ಅಂದ್ರೆ ಅದಕ್ಕೆ ಏನು ಈಗ ನಿಮಗೆ ನೀರಲ್ಲಿ ನೀರು ಹೆಂಗೆ ಹೋಗ್ತಿರುತ್ತಲ್ಲ ಅದಕ್ಕೆ ತಕ್ಕಂಗೆ ಈಜಬೇಕು.
ಹೌದು,
ಅಲ್ಲಿ ನೀವೇನು ಪ್ರಯತ್ನ ಮಾಡ್ತೀರಿ ಮಾಡಿ. ಅದು ಹಿಂಗಾಗೇನು ಅಂದ್ರೆ ನಿಮ್ಮ ಯಾವುದನ್ನು ಕೂಡ ಕ್ಯಾನ್ಸಲ್ ಮಾಡಲ್ಲ ನಾವು, ಯಾವುದನ್ನು ಕೂಡ ಸ್ಟಾಪ್ ಮಾಡಲ್ಲ. ಈ ಮ್ಯಾಕ್ಸಿಮಮ್ ಏನಪ್ಪ ಅಂದರೆ ಹೆಸರುಗಳು ಬದಲಾಗ್ಬೋದು ಅಷ್ಟೇ ಇವರ ಅವಧಿನಲ್ಲಿ.
ಅಷ್ಟೇ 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 ಅಷ್ಟೇ. ಹೌದು,
ಈಗ ಹೆಂಗೆ ಅಂದರೆ ಈ ಇಂದಿರಾ ಕ್ಯಾಂಟೀನು, ನಾವೇನಾದರೂ ಬಂದರೆ ಇಂದಿರಾ ಕ್ಯಾಂಟೀನ್ ಏನಾಗ್ಬೋದು, ಅವ್ರು ಬಂದರೆ BJP ಬಂದರೆ ಅದು ಅಟಲ್ ಕ್ಯಾಂಟೀನ್ ಆಗ್ಬೋದು, ಮೋದಿ ಕ್ಯಾಂಟೀನ್ ಆಗ್ಬೋದು.
ಕರೆಕ್ಟ್.
ಅದು ಬಿಟ್ಟರೆ ಇನ್ನೇನೂ ಆಗಲ್ಲ. ಯಾಕಂದರೆ ಜನ ನಿರೀಕ್ಷೆ ಮಾಡ್ತಾರೆ.
ನಿರ್ಮಲಾ ಕ್ಯಾಂಟೀನ್
ನೀನು ಹೇಳಕ್ಕಾಗಲ್ಲ. ಸೊ ಇದು ಅದು ಬಿಟ್ಟರೆ ಇದು ರಾಜಕಾರಣದಲ್ಲಿ ಏನು ಅಂತಂದರೆ, ನೀವು ಇಷ್ಟು ಮಾತ್ರ ಅಲ್ಲಪ್ಪ, ಇನ್ನೂ ಸೇರಿಸ್ಕೊಡ್ತೀವಿ ನಿಮಗೆ ಅನ್ನುವಂಥದ್ದು ಇದೆಯಲ್ಲ, ಅದು ಬಹುಶಃ ಏನು ಅಂತಂದರೆ ಇನ್ನಷ್ಟು ಸೇರಿಸಿ ಓಟ್ಗಳು ಬರಲಿಕ್ಕೆ ಹೆಲ್ಪ್ ಆಯ್ತು.
ಕೊಡೋ ಉಪ್ಪಿಟ್ಟು ಇಡ್ಲಿ ಅವೇ ಇರುತ್ತೆ. ಹೌದು ಹೌದು.
ನಾವು ನೋಡ್ತಾ ಇದೀವಿ ಯಾರಿಗೆ ಮುನ್ನಡೆ ಯಾರಿಗೆ ಹಿನ್ನಡೆ. ಆತಿಶಿ ಸಿಂಗ್ ನಿರಂತರವಾಗಿ ಹಿನ್ನಡೆಯನ್ನು ನೋಡ್ತಾ ಇದ್ದಾರೆ. ರಮೇಶ್ ಬಿದುರಿ ಕಲ್ಕಾಜಿ ಕ್ಷೇತ್ರದಲ್ಲಿ ಮುನ್ನಡೆಯನ್ನು ಕಾಣ್ತಾ ಇದ್ದಾರೆ. ಇನ್ನು Arvind Kejriwal ಆರಂಭದಿಂದ ಇಲ್ಲಿ ತನಕ ನಿರಂತರವಾದಂಥ ಹಿನ್ನಡೆ. ನಾವು ಹಿನ್ನಡೆ ಮುನ್ನಡೆಗಳನ್ನು ಗ್ರಾಫಿಕ್ಸ್ ಮುಖಾಂತರ ನಿಮಗೆ ತೋರಿಸುವಂಥ ಪ್ರಯತ್ನ ಮಾಡ್ತಾ ಇದ್ದೀವಿ. Arvind Kejriwal ಪರ್ವೇಶ್ ವರ್ಮಾ ವಿರುದ್ಧ ನವದೆಹಲಿ ಕ್ಷೇತ್ರದಿಂದ ಹಿನ್ನಡೆ. ನಿಕೇತ್, ಏನಂತೀರಿ ಕೊನೆಯದಾಗಿ?
ಸರ್. ಅಲ್ಲ, ಒಂದೇನು ಅಂತಂದ್ರೆ ಇವತ್ತು ಬಿಜೆಪಿಯವರು ಸ್ವಲ್ಪ ಗೆಲುವಿಗೆ ಹತ್ತಿರ ಬಂದಂತೆ ಕಾಣ್ತಾ ಇದ್ದಾರೆ. ಆದ್ರೆ ನಾವು ಒಂದು ಗಮನಿಸಬೇಕಿರೋದೇನು ಅಂತಂದ್ರೆ, ನನಗಾಗ್ಲೇ ನಮ್ಮ ಋಷಿಕೇಶ್ ಅವರು ಮಾತನಾಡಬೇಕಾದ್ರೆ ಒಂದು ಬಹಳ ಗಮನ ಸೆಳಿಬೋದು ಅಂತ ಒಂದು ಮಾತು ಹೇಳಿದ್ರು. ಇವ್ರು ಗೆಲ್ತಾ ಇದ್ದಾರೆ ನಿಜ, ನೀವು ಒಂದು ಮಾತು ಹೇಳಿದ್ರಿ, ಅವ್ರು ಸಂಘಟನೆ ಮಾಡ್ತಾ ಇದ್ದಾರಾ? ಇವತ್ತು ಬೂತ್ ಬೂತು ಅಂತೆಲ್ಲ ಮಾತನಾಡ್ತಿದಾರಲ್ಲ, ಬೂತಿನ ಮಟ್ಟಕ್ಕೆ ಹೋಗಿ ಬೂತಿನ ಮಟ್ಟದಲ್ಲಿ ಸಂಘಟನೆ ಮಾಡಿ ಅವ್ರು ಈ ಪ್ರಮಾಣದ ಗೆಲುವನ್ನ ಸಾಧಿಸಿರೋದ? ಹಾಗಾದ್ರೆ ಒಂದು ರಿಪೋರ್ಟ್ ಹೇಳುತ್ತೆ, ಅಸೋಸಿಯೇಷನ್ ಆಫ್ ಡೆಮೊಕ್ರೆಟಿಕ್ ರಿಫಾರ್ಮ್ಸ್ ಅನ್ನುವಂಥ ADC ADR report ಅವರು ಅಧ್ಯಯನ ಮಾಡಿ ಹೇಳ್ತಾರೆ ಏನು ಅಂತಂದ್ರೆ, ಇಡೀ ಭಾರತ ದೇಶದಲ್ಲಿ ಬಿಜೆಪಿಯವರು ಗೆದ್ದಿರುವಂತ ಒಟ್ಟು ಅಥವಾ ಬಿಜೆಪಿ ಶಿಫ್ಟ್ ಮಾಡಿರುವಂತ ಪಾರ್ಟಿಗಳಿಂದ ಪಾರ್ಟಿಗೆ ಹಾರುವಂತ ಒಟ್ಟು MLAಗಳ ಸಂಖ್ಯೆ ತಗೊಂಡ್ರೆ 44% MLAಗಳು ಸೇರ್ಕೊಂಡಿರೋದು ಬಿಜೆಪಿ ಪಾರ್ಟಿಗೆ. ಕಾಂಗ್ರೆಸ್ ಪಾರ್ಟಿಯನ್ನ ಬಿಟ್ಟು, ಆಮ್ ಆದ್ಮಿ ಪಾರ್ಟಿಯನ್ನ ಬಿಟ್ಟು, ಅಥವಾ ಯಾವುದೋ ಸ್ಥಳೀಯ ಪಾರ್ಟಿಗಳನ್ನು ಬಿಟ್ಟು.
ಸರ್ ನೋಡಿ ನೋಡಿ, ಒಂದು ಮಾತು ಹೇಳ್ತೀನಿ, ಅಲ್ಲಲ್ಲ ಕೇಳಿ, ಅಲ್ಲ ನಾನು ಒಪ್ಕೊಂಡೆ ನೀವು ಹೇಳಿದ್ದೆಲ್ಲದನ್ನು ಒಪ್ಕೋತೀನಿ.
ಸರ್ ಹಂಗಲ್ಲ ಹಂಗಲ್ಲ ಸರ್, ಹಂಗಲ್ಲ ಹಂಗಲ್ಲ ಸರ್, ಹಂಗಲ್ಲ ಸರ್, ನೀವು ನಿಮ್ಮ ಶಕ್ತಿ ಮೇಲೆ ಗೆದ್ದಿದ್ದಲ್ಲ ಸರ್.
ನೀವು ನೋಡಿ, ನೀವು ಅಲ್ಲಲ್ಲ ನೋ ಈ ರೀತಿ ನೀವು ಹೇಳೋದ್ರ ಮುಖಾಂತರ ನೀವು ಕಾರ್ಯಕರ್ತರಿಗೆ ಯಾವ ರೀತಿ ನೋಡಿ ಸರ್, ಒಂದು ಮಾತು ಹೇಳ್ತೀನಿ, ಮನೆ ಮಕ್ಕಳು ಓಡೋ ಹಂಗಿದ್ರೆ ಮಾತ್ರ ಹೆಂಗ್ ಗೊತ್ತಾ, ಯಾರಾದರೂ ಓಡಿಸ್ಕೊಂಡು ಹೋಗ್ತಾರೆ.
ಸರ್ ಸರ್
ನೀವು ಅಲ್ಲ ಕೇಳಿ, ನೀವು ಸರಿಯಾದ ರೀತಿಯಲ್ಲಿ ಇಟ್ಕೊಂಡ್ರೆ ಮನೆ ಮಕ್ಕಳು ನಿಮ್ಮಿಂದ ಬೇರೆ ಆಗಲ್ಲ.
ಸರ್ ಹಂಗಲ್ಲ ಸರ್, ಸರ್ ಹಂಗಲ್ಲ
ನಾನು ಅರ್ಥ ಮಾಡ್ಕೋಬೇಕು ನೀವು. ನೋಡಿ, ರಾಜಕೀಯದಲ್ಲಿ ಒಂದು ರೇಸ್ ನಡೀತಾ ಇದೆ, ಇವ್ರು ಗೊತ್ತು ತಾನೆ, ಇವ್ರು ಈ ರೀತಿ ಮಾಡ್ತಾರೆ ಅಂತ ಗೊತ್ತು ತಾನೆ ನಿಮಗೆ?
ಹಂಗಲ್ಲ ಹಂಗಲ್ಲ ಅಲ್ಲಲ್ಲ ಹಂಗಲ್ಲ ಹಂಗ ದಯವಿಟ್ಟು ಒಂದು ನಿಮಿಷ ಹೇಳ.
ಹೇಳಿ.
ಆಗ್ಲೇ ಒಂದು ನೆರೆಟಿವ್ಸ್ ಬಗ್ಗೆ ನಾವು ಮಾತನಾಡ್ತಾ ಇದ್ವಿ. ಇವತ್ತು ಒಬ್ಬ ಇದೇನು ಕೇಜ್ರಿವಾಲು ವ್ಯಾಗನರ್ ಕಾರ್ ಬಿಟ್ಬಿಟ್ಟು ಇನ್ಯಾವುದೋ ದೊಡ್ಡ ಕಾರಲ್ಲಿ ಓಡಾಡ್ತಾ ಇದ್ದಾರೆ, ಸರ್ಕಾರಿ ಬಂಗ್ಲೆನ ಇಂಪ್ರೂವೈಸ್ ಮಾಡಿದ್ದಾರೆ ಅನ್ನೋದು ದೊಡ್ಡ ವಿಷಯ ಚರ್ಚೆ ಆಗೋದಾದ್ರೆ, ನರೇಂದ್ರ ಮೋದಿ ಇವತ್ತು ಓಡಾಡೋದಕ್ಕೆ ಬಳಸ್ತಿರುವಂತ ವಿಮಾನದ ಬಗ್ಗೆ ಚರ್ಚೆ ಆಗ್ತಾ ಇಲ್ಲ ಯಾಕೆ? ಅವರ ಸೂಟ್ ಬೂಟುಗಳ ಬಗ್ಗೆ ಚರ್ಚೆ ಆಗ್ತಾ ಇಲ್ಲ ಯಾಕೆ? ಅವ್ರು ಹಾಕ್ತಿರುವ ಕನ್ನಡಕ ಪೆನ್ನುಗಳ ಬೆಲೆ ಮೌಲ್ಯ ಎಷ್ಟು ಅನ್ನೋದ್ರ ಬಗ್ಗೆ ಚರ್ಚೆ ಆಗ್ತಾ ಇಲ್ಲ ಯಾಕೆ?
ಆಮೇಲೆ ಆದ್ರೆ ಕೇಳಿ ಕೇಳಿ, ನೋ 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 No,
ಅಂದ್ರೆ ಈ ತರದ ಸುಳ್ಳು ನೆರೆಟಿವ್ಗಳನ್ನ ಸೆಟ್ ಮಾಡ್ತಾ ಇದ್ದಾರೆ ಸರ್. please ಇದೊಂದನ್ನ ನಾವು ನೆನ್ಪಿಟ್ಕೊಳ್ಬೇಕು.
ಅಲ್ಲ, ಶೀಶ್ ಮಹಲ್ ವಿಚಾರ ನರೇಟಿವ್ ಅಂತ ನೀವ್ ಹೇಳಿದ್ರೆ ಅದನ್ನ ಪ್ರಸ್ತಾಪ
ಹಾ
TV9 ನ
ಮಾಡಿದ್ದು ನೀವೇನೇ ಅಲ್ಲ?
ಹಾ
ಮೂಲಕ ನಾವು ಈ ಚುನಾವಣೆಯಲ್ಲಿ ಗೆದ್ದಿರಬಹುದು, ಸೋತಿರ್ಬಹುದು. ಒಂದು ಸುಂದರವಾದ ಮಾತಿದೆ ಸರ್, ಏನು ಅಂತಂದ್ರೆ, in democracy majority wins, but majority may not be right always. ಯಾಕೆ ಮಾತು ಹೇಳ್ತಾ ಇದ್ದೀನಿ ಅಂತಂದ್ರೆ, ಇವ್ರು ಗೆದ್ದಿರುವ ರೀತಿ ಯಾವುದು?
correct,
ಇವ್ರು ಗೆದ್ದಿರ್ಬೇಕಾದ್ರೆ ಕಾಂಗ್ರೆಸ್ಸಿನ MLAಗಳನ್ನ, ಬೇರೆ ಬೇರೆ ಪಕ್ಷದ MLAಗಳನ್ನ, ಇವ್ರಿಗೆ ನಾಯಕರನ್ನ ಹುಟ್ಟಾಕೋ ಸಾಮರ್ಥ್ಯ ಇಲ್ವಾ? ಹಾಗಾದ್ರೆ ಒಂದಿಡೀ ಸಂಘ ಪರಿವಾರ ಇದೆ, ಒಂದಿಡೀ RSS ಇದೆ, ಕಾರ್ಯಕರ್ತರಿಗೆ ಇಷ್ಟೆಲ್ಲ ಟ್ರೈನಿಂಗ್ ಕೊಡ್ತೀರಿ, ನಿಮ್ ಕಾರ್ಯಕರ್ತರನ್ನ ದುಡಿಯೋಕೆ ಇಟ್ಕೊಳ್ತೀರಾ, ಬೇರೆ ಪಕ್ಷದ ಕಾರ್ಯಕರ್ತರನ್ನ ಕರ್ಕೊಂಬಂದು ನಿಮ್ ಪಕ್ಷದಲ್ಲಿ MLAಗಳನ್ನ ಮಾಡ್ತಾ ಇದ್ದೀರಾ, ನಿಮ್ ಪಕ್ಷದ ಕಾರ್ಯಕರ್ತರು ಎಲ್ಲಿಗೆ ಹೋಗ್ಬೇಕು ಹಾಗಾದ್ರೆ ನೀವು?
yes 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 Niket, okay. So ಕಾರ್ಯಕರ್ತರು ಪಾಠ ಕಲಿಸ್ಬೇಕು ಅವ್ರಿಗೆ, ಯಾಕೆ ಕಲಿಸ್ಲಿಲ್ಲ?
ಅದನ್ನೇ ನಾನು ಹೇಳ್ತಾ ಇರೋದು.
ಈ ಮಾಧ್ಯಮದ ಮೂಲಕ ಬಿಜೆಪಿ ಕಾರ್ಯಕರ್ತರಿಗೆ ಹೇಳ್ತಾ ಇದ್ದೀನಿ,
ಆ ಪಾಠ ನಿಮಗೆ ಯಾಕೆ ಕಲಿಸ್ತಾ ಇದ್ದಾರೆ?
ರಂಗನಾಥ್
ಬೇರೆ ಪಕ್ಷದ ನೋಡಿ, ಇದು ಸುಳ್ಳಲ್ಲ. ಯಾಕೆಂದ್ರೆ ADR report ಹೇಳ್ತಾ ಇದೆ, 44% ಜನ MLAಗಳು ಪಾರ್ಟಿ ಶಿಫ್ಟ್ ಮಾಡಿದವರು ಬಿಜೆಪಿ ಸೇರ್ಕೊಂಡು MLAಗಳಾಗ್ತಾ ಇದ್ದಾರೆ.
ಕೇಳಿ ಆಯ್ತು ನಾನು ನೋಡಿ ನೋಡಿ ನಿಖಿತ್ ಬಿಡಿ ಈಗ ನಿಖಿತ್
ಬೇರೆ ಪಕ್ಷದ MLAಗಳನ್ನ ನೀವು ದುಡಿತಾನೆ ಇದ್ದೀರಿ, ನಿಮ್ ಪಕ್ಷದ ಕಾರ್ಯಕರ್ತರು ಬೇರೆ ಪಕ್ಷದ ನಾಯಕರನ್ನ ಕರ್ಕೊಂಡು ಬಂದು ನೀವು ಚುನಾವಣೆ ಗೆಲ್ಲಿಸ್ಕೊಂಡು ನಾವು ಗೆದ್ವಿ ನಾವು ಗೆದ್ವಿ ಅಂತಿದ್ದೀರಿ.
ಆಯ್ತು ಈಗ ಕೇಳಿ. ಅಯ್ಯೋ
ಇದು ನಿಮ್ಮ ನೈತಿಕ, ನೀವು ಚುನಾವಣೆ ಗೆದ್ದಿದ್ದೀರಿ, ಆದ್ರೆ ನೈತಿಕವಾಗಿ ನೀವು ಸೋತಿದ್ದೀರಿ. ಇವತ್ತೆಲ್ಲ ನಾಳೆ ನಿಮ್ದೇ ಕಾರ್ಯಕರ್ತರು ನಿಮ್ ವಿರುದ್ಧ ದಂಗೆ ಹೇಳುವಂತ ದಿನ ಬರ್ತದೆ. ನಿಮ್ದೇ ಕಾರ್ಯಕರ್ತರು ನಿಮ್ ವಿರುದ್ಧ ದಂಗೆ ಹೇಳ್ತಾರೆ.
ಅಲ್ಲ ರಂಗನಾಥ್, ಈಗ ನಾವು ದೆಹಲಿ ರಿಸಲ್ಟ್ ಬಗ್ಗೆ ನಾವು ಚರ್ಚೆ ಮಾಡೋದು.
ಒಂದು ನಿಮಿಷ ಸರ್, ಒಂದು ನಿಮಿಷ. ನ್ಯೂ ಡೆಲ್ಲಿ ಕ್ಷೇತ್ರದಲ್ಲಿ ಕೇಜ್ರಿವಾಲ್ಗೆ ಹಿನ್ನಡೆ, 1500 ಮತಗಳ ಹಿನ್ನಡೆ. ಕೇಜ್ರಿವಾಲ್ ಹಿನ್ನಡೆಯನ್ನು ನೋಡ್ತಾ ಇದ್ದಾರೆ, 1500 ಮತಗಳು. ಆರಂಭದಿಂದ ಇಲ್ಲಿ ತನಕ ಕೇಜ್ರಿವಾಲ್ ಹಿನ್ನಡೆಯನ್ನೇ ಕಾಣ್ತಾ ಬಂದಿದ್ದಾರೆ. 40 ಕ್ಷೇತ್ರಗಳಲ್ಲಿ ಬಿಜೆಪಿ,
ಸೋಲ್ತಾರ.
ಇನ್ನು ಆಮ್ ಆದ್ಮಿ ಪಾರ್ಟಿ 29 ಕ್ಷೇತ್ರಗಳಲ್ಲಿ. ಸೊ ಇದು ಸಂಗತಿ. ಸೊ ಭಾಳ ಚೆನ್ನಾಗಿದೆ ಈ ಚರ್ಚೆ. ಕೆಲವೊಂದು ಭಾಳ ಅದ್ಭುತವಾದಂಥ ಕೆಲವೊಂದು ಮಾತುಗಳಿವೆ. ಮಲ್ತೇಶ್, ಏನು ಅಂತಂದರೆ ಎಷ್ಟು ರಾಜಕೀಯ ಅನ್ನೋದು ಎಷ್ಟು ಭರವಸೆ ನೋಡಿ ಒಂದು ಲೆಕ್ಕದಲ್ಲಿ ಅಂತ ಹೇಳಿ ಅಂತ.
ಆಹಾ
ಅಂದರೆ ಇಷ್ಟೊಂದೆಲ್ಲ ಸೋತಾದ್ಮೇಲೂ ಕೂಡ ನಾವು ಎದ್ದು ಬರ್ತೀವಿ ಬೇಕದು, ಅದಿಲ್ಲ ಅಂತಂದರೆ ಸಾಧ್ಯವೇ ಇಲ್ಲ ಅದು.
ಸ್ಪಿರಿಟ್ ಇರ್ಬೇಕು.
ಸೊ ಅದು ಇಲ್ಲಿ ಚರ್ಚೆ ನಡೆಯುವಂಥ ಸಂದರ್ಭದಲ್ಲಿ ಈ ನಮ್ಮ ನಿಕೇತ್ ರಾಜ್ ಮೆಲ್ಲಕ್ ಬಗ್ಗೆ ಮೇಡಮ್ ಕೇಳಿದ್ರು, ಸೋಲ್ತಾರ ಅಂತ ಹೇಳಿ ಅಂತ.
ಆಹಾ
ಮೇಡಮ್ ಹೇಳಿದ್ರು ಯಾವುದೇ ಕಾರಣಕ್ಕಿಲ್ಲ ಅಂತ. ಇದು ಸುಮ್ಮನೆ ನಾ ಹಂಚ್ಕೊಳ್ತಾ ಇರೋದು.
ಹೌದು,
ಒಬ್ರು ಹೇಳಿದ್ರು ಅದೇನಂದ್ರೆ ಭರವಸೆ. ಈಗ ಈ ನೋಡಿ ICUನಲ್ಲಿ ಪೇಷಂಟ್ ಒದ್ದಾಡ್ತಿರ್ತಾನೆ, ಎಲ್ಲೋ ಕಡೆ ಹೊರಗಡೆ ಅವ್ರಿಗೆ ಅನಿಸ್ತಿರುತ್ತೆ, ನಾನೊಂದು ತಾವೀಜ್ ತಗೊಂಡೋಗಿ ಕಟ್ಟೀನಿ, ದೇವ್ರದೊಂದಿಷ್ಟು ಅಕ್ಷತೆ ಹಾಕಿನಿ, ಗ್ಯಾರಂಟಿ ಎದ್ದು ಬರ್ತಾನೆ ನೋಡಿ ನಮ್ಮ ಹುಡುಗ ಅಂತ. ಹಿಂಗಿದೆ. Yes Niket, thank you, thank you very much.
ಇಲ್ಲ
ನೀವು ಇಲ್ಲಿ ತನಕ ನಮ್ಮ ಜೊತೆಗೆ ಬಂದು ಮಾತಾಡಿದ್ರಿ.
ನಿಖೇತ್ ಕೂರಿಸ್ಬೇಕಾಯ್ತು ಒಂದು ನಿಮಿಷ ಸರ್, ನಾನು ಅದಕ್ಕೆ ರಿಪ್ಲೈ ಕೊಡ್ತೀನಿ, ಕೂರಿಸ್ಬೇಕು
ಈಗ ನಿಕೇತ್ ಜಾಗದಲ್ಲಿ ಬೇರೆ ಯಾರು ಕೂತ್ಕೊಂಡ್ರು ಕೂಡ ಹೇಳಿ ಸರ್, ಹೇಳಿ ಸರ್, ಹೇಳಿ ಸರ್.
ಅಲ್ಲ, ಕೊಟ್ಬಿಟ್ರು
ಸರ್. ಈಗ ಒಂದು ನೋಡಿ, ನಿಖೇತ್ ಹೇಳಿದ್ರು, ಈ ಯಾವುದೋ ಒಂದು ಸರ್ವೆ ರಿಪೋರ್ಟ್ ಇದೆ, 40% MLAಗಳು ಕಾಂಗ್ರೆಸ್, 44 50% ಇಕ್ಕಳ್ರಿ, JDS, Congress, Aam Aadmi party, Parke party ಎಲ್ಲ ಪಾರ್ಟಿಯಿಂದ ಹೋಗಿರೋರೆ ಕಾಂಗ್ರೆಸ್ಸಿಂದ BJPಯಿಂದ MLA ಆಗ್ಬಿಟ್ಟಿದ್ದಾರೆ.
44% MLA. ಹೌದು sir.
ರೀ ನೀವು ಇಡೀ ಪಾರ್ಟಿನೇ ಮರೆತು ಮಾಡ್ಬಿಡ್ತೀರಲ್ರಿ ಪರ್ಕೆ ಪಾರ್ಟಿ ಜೊತೆ.
ಎಲ್ಲಿ ಮಾಡಿದೀವಿ ಸರ್?
ಒಂದು ನಿಮಿಷ, ಒಂದು ನಿಮಿಷ ಪ್ಲೀಸ್, ಒಂದು ನಿಮಿಷ ರೀ. ಅಲ್ಲಿ ಪರ್ಕೆ ಪಾರ್ಟಿ ವಿರುದ್ಧ ಹೋರಾಟ ಮಾಡೋ ಕಾಂಗ್ರೆಸ್ ಕಾರ್ಯಕರ್ತನ ಪರಿಸ್ಥಿತಿ ಏನಾಗಬೇಕು?
ಅಲ್ಲಿ ಹೇಳೋದು ನೋಡಿ, ಪೊರ್ಕೆ ಪಾರ್ಟಿ
ಅಲ್ಲ, ಒಂದು ನಿಮಿಷ, ಒಂದು ನಿಮಿಷ ಸರ್.
ನೋಡಿ,
ವೆಸ್ಟ್ ಬೆಂಗಾಲಲ್ಲಿ ಒಂದು ನಿಮಿಷ ರೀ, ವೆಸ್ಟ್ ಬೆಂಗಾಲಲ್ಲಿ ಸರ್ ಕಾಂಗ್ರೆಸ್ ಕಾರ್ಯಕರ್ತರು ಮಮತಾ ಬ್ಯಾನರ್ಜಿ ವಿರುದ್ಧವಾಗಿ ಹೊಡೆದಾಡ್ತಾರೆ ಸರ್, ಹೊಡೆದಾಡ್ತಾರೆ ಸರ್. ಇಡೀ ಕಾಂಗ್ರೆಸ್ ಮಮತಾ ಜೊತೆ ಮರ್ಜಾಗೋಗ್ಬಿಡುತ್ತೆ ಸರ್.
ಲೋಕಸಭೆಯಲ್ಲಿ ಆಗಿಲ್ಲ ಅದು.
ಅಲ್ಲಿ ಕಾಂಗ್ರೆಸ್ ಕಾರ್ಯಕರ್ತನ ಪರಿಸ್ಥಿತಿ ಏನಾಗಬೇಕು?
ಇಲ್ಲ ನೋಡಿ,
ಅಲ್ಲಿ ಒಂದು ನಿಮಿಷ ರೀ, ಒಂದು ನಿಮಿಷ ರೀ. ಅಲ್ಲಿ ಕಾಂಗ್ರೆಸ್ಸಿನ MLA ಗಿದ್ದಂಥ ಪರಿಸ್ಥಿತಿ ಏನಾಗಬೇಕು ಸರ್? ಆಟೋಮೆಟಿಕ್ ಆಗಿ ಇವ್ರು ಹಿಂಗೆ ಇಡೀ ಪಾರ್ಟಿನೇ ಮರ್ಜ್ ಮಾಡ್ಕೊಳ್ಳಂಗಿದ್ಮೇಲೆ ನಾವ್ಯಾಕೆ ಇಲ್ಲಿ ಉಳ್ಕೋಬೇಕು ಕಾಂಗ್ರೆಸ್ಸಲ್ಲಿ? ನಾವ್ಯಾಕೆ AAPನಲ್ಲಿ ಇರಬೇಕು?
ಒಂದು ವಿಷಯ ಸರ್ ತಮ್ಮ ಗಮನಕ್ಕೆ ಹೇಳ್ತಾ
ಒಂದು ನಿಮಿಷ ಪ್ಲೀಸ್ ನಿಖಿತ್ ಕೇಳಿಸ್ಕೊಳ್ಳಿ.
ಅಲ್ಲ, ಹೇಳಿ
ನಿಮ್ಮ ಲೀಡರ್ಗಳು ಲಾಸ್ಟ್ ಟೈಮು ಈ ಥರ್ಡ್ ಪ್ಲೇಸ್ ಬಂದಿತ್ತು JDS. ಯಾವುದೇ ಕಾರಣಕ್ಕೂ BJP ಬರಬಾರ್ದು ಅಂತೇಳಿ ನೀವು ಒಳಗಿ ಕುಮಾರಸ್ವಾಮಿ ಮುಖ್ಯಮಂತ್ರಿ ಆದ್ರಿ. ನೀವು MPನಲ್ಲಿ ರಿಸಲ್ಟ್ ಏನು ಬಂತು ನಿಮಗೆ? ಒಂದು ಸ್ಥಾನಕ್ಕೆ ಬಂದು ನಿಂತ್ಕೊಂಡ್ರಿ. ನಿಮ್ದು ಪಾಲಿಸಿ ಇದೆಯಲ್ರಿ, ನಿಮ್ದು ಪಾಲಿಸಿನ ಕಾಂಪ್ರಮೈಸ್ ಮಾಡ್ಕೋಬೇಡಿ. ನಿಮ್ಮ ಪಾಲಿಸಿನ ನಾವು ಆರ್ಟಿಕಲ್ 370 ಸರ್, ನಾವು ಬಿಜೆಪಿ ಕಟ್ಟಿದ್ದು
ಪರಿಸ್ಥಿತಿ ಈಗ ಹಳೆ ಮೈಸೂರು ಭಾಗದಲ್ಲಿ ಬಿಜೆಪಿ ಕಾರ್ಯಕರ್ತರಿಗೆ ಬಂದಿದೆ
ಸರ್. ಕೇಳಿ ಒಂದ್ ನಿಮಿಷ ಕೇಳಿ, ನಾನು ಉತ್ತರ ಕೊಡ್ತೀನಿ, ಉತ್ತರ ಕೊಡ್ತೀನಿ ಕೇಳಿ, ನಾನು ಉತ್ತರ ಕೊಡ್ತೀನಿ.
ಹಳೆ ಮೈಸೂರು ಭಾಗಕ್ಕೆ ಚೀಮಾರಿ ಆಗ್ತಾ ಇದ್ದಾರೆ. ಬಿಜೆಪಿ ಬಾವುಟ ಕಟ್ಕೊಂಡು ಕೇಸ್ ಹಾಕ್ಸ್ಕೊಂಡು ಮಂಡ್ಯ ಮೈಸೂರು ಭಾಗದ ಜನ ಕಾರ್ಯಕರ್ತರು ಬೀದಿಲಿ ನಿಂತ್ಕೊಂಡು ಬೈತಾ ಇದ್ದಾರೆ ಸರ್.
ಮಾತಾಡಿದ್ರೆ ಕೇಳಿ, ನೀವು ಕೇಳಿದ್ರೆ ನಾನು ಉತ್ತರ ಕೊಡ್ತೀನಿ ಕೇಳಿ ಸರ್. ಈಗ ಪಾರ್ಲಿಮೆಂಟ್ ಎಲೆಕ್ಷನ್ಸ್ಗೆ ನಾವು ಅವ್ರ ಜೊತೆ ಕಾಂಪ್ರಮೈಸ್ ಮಾಡ್ಕೊಂಡು ನಾವಿಬ್ರು ಒಟ್ಟಿಗೆ ಹೋದ್ವಿ. ನೀವು 2019ರ ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ನೀವಿಬ್ರು ಒಟ್ಟಿಗೆ ಹೋದ್ರಿ. ನಿಮ್ಗೇನು ರಿಸಲ್ಟ್ ಬಂತು, ನಮ್ಗೇನು ರಿಸಲ್ಟ್ ಬಂತು ಸರ್? ಕಾರ್ಯಕರ್ತರು ಖುಷಿಯಾಗಿ ನಮ್ಮ ಜೊತೆ ಕೆಲಸ ಮಾಡಿದ್ದಾರೆ. ನಾವು ಮಂಡ್ಯದಲ್ಲಿ ನಮ್ದಿಲ್ಲ, ನಾವು ಝೀರೋ. ರಾಮನಗರದಲ್ಲಿ ನಮ್ಮದು ಝೀರೋ ಇದೆ. ಹಾಸನಲ್ಲಿ ನಾವು ಒಂದೇ ಗೆದ್ದಿದ್ದು MLAಗೆ, ನಾವು ಭಾಳ ಕಡಿಮೆ ಇದೆ. ನಾವು ಇರೋವಂಥ ಜೊತೆಯಲ್ಲಿ ಕಾಂಪ್ರಮೈಸ್ ಮಾಡಿಕೊಂಡು ಹೋಗೋದ್ರಿಂದ ಕಾರ್ಯಕರ್ತರು ಖುಷಿ ಪಡ್ತಾರೆ ಸರ್. ನೀವು ಪಾರ್ಟಿನೇ ಮರ್ಜ್ ಮಾಡ್ಕೊಂಡು ಹೋಗ್ಬಿಟ್ರೆ ಕೇಳಿ, ಲಾಸ್ಟ್ ಟೈಮ್ ಸರ್ 17 ಜನ, ಒಂದ್ ನಿಮಿಷ ಇರಿ,
ಸರ್, ಪಾರ್ಟಿ ಯಾರು ಮರ್ಜ್ ಮಾಡಿಲ್ಲ. ದಯವಿಟ್ಟು ಹೇಳಿ, ಉತ್ತರ ಕೊಡ್ತೀನಿ.
ಕಾಂಗ್ರೆಸ್
Sir, what is the percentage of votes you have taken in the old Mysuru region?
17 ಅದು ಬೇರೆ ಪ್ರಶ್ನೆ sir.
Come on, tell me.
17 ಕೇಳಿ
ಕಾರ್ಯಕರ್ತರು ಖುಷಿ ಪಡುವಂಥದ್ದು ಏನಾಗಿಲ್ಲ ಅಶ್ವಥ್ ಪಾಪ,
40%.
ಸರ್, ಇಲ್ಲಿ.
ನೀವು ಹೇಳ್ತಾ.